ಗುಳೇದಗುಡ್ಡ ತಾಲೂಕಿನ ಕೊಂಕನಕೊಪ್ಪ ಗ್ರಾಮದ ಅಂಗನವಾಡಿ ಕೇಂದ್ರ-3ರಲ್ಲಿ ಇಂದು ಶಾಲಾ ಪೂರ್ವ ಶಿಕ್ಷಣ ದಿನವನ್ನು ಆಚರಿಸಲಾಯಿತು. ಪ್ರಾಥಮಿಕ ಶಾಲೆಗೆ ಹಾದಿಯಾದ ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಅಂಕಿಗಳು, ಅಕ್ಷರಗಳು ಮತ್ತು ತಿಂಗಳುಗಳ ಪರಿಚಯ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಪಾಲಕರು ತೊಡಗಿಕೊಂಡು ಹಾಡು, ಅಭಿನಯದ ಮೂಲಕ ಮಕ್ಕಳಿಗೆ ಕಲಿಕೆಯ ಉತ್ತೇಜನ ನೀಡಿದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಂಕನಕೊಪ್ಪ ಮುಖ್ಯ ಗುರುಗಳ ಪ್ರಕಾರ ಅಂಗನವಾಡಿಗಳಲ್ಲಿ ಲಭ್ಯವಿರುವ ಸೌಲಭ್ಯಗಳು ಮಕ್ಕಳ ಭವಿಷ್ಯಕ್ಕೆ ಬುನಾದಿಯಾಗಲಿವೆ ಎಂಬುದಾಗಿ ಅವರು ಹೇಳಿದರು. ಸ್ಥಳೀಯ ಜನಪ್ರತಿನಿಧಿಗಳು, ಅಂಗನವಾಡಿ ಸಿಬ್ಬಂದಿಗಳಾದ ಉಮಾ ಗೌಜರಿ ಮತ್ತು ಮಂಜುಳಾ ಮಂಗಳೂರು ಹಾಗೂ ಗ್ರಾಮದ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಶುಭ ಹಾರೈಸಿದರು. ಇದೇ ರೀತಿಯ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report Shivanand, Chalukya Times, Konkanakoppa.
ಹೋಗ್ತಾಳೆ. ಹೋಗ್ತಾ ಬರ್ತಾ ಗಂಡನ್ ಮಾತ್ರ ಬೈತಾ ಇರ್ತಾಳೆ. ಬೇಳೆ ಸಾರು ಮಾಡು ಅಂದ್ರೆ ಹ್ಮ್ ಅಂತಾಳೆ. ಕೋಳಿ ಸಾರು ಮಾಡು ಅಂದ್ರೆ ಬರ್ತಾಳೆ.